ರಾಯರ ಮೂಲ ವೃಂದಾವನ ಸನ್ನಿಧಿಯಲ್ಲಿ ಜಯತೀರ್ಥರ ಒಂದು ವಿಶೇಷವಾಗಿರ್ತಕ್ಕಂತಹ ಸನ್ನಿಧಾನವನ್ನು ಕೂಡ ನಾವು ನೋಡ್ತೇವೆ. ಜಯತೀರ್ಥರ ಮೂಲ ವೃಂದಾವನ ಮಳಖೇಡ ಕ್ಷೇತ್ರದಲ್ಲಿ. ಸೊ ಅಷ್ಟು ವಿಶೇಷವಾಗಿರ್ತಕ್ಕಂತಹ ಈ ಕ್ಷೇತ್ರಸ್ಥಿತರಾಗಿರ್ತಕ್ಕಂತಹ ಜಯತೀರ್ಥರ ಸ್ಮರಣೆಯನ್ನು ಕೂಡ ರಾಯರ ರಥಬೀದಿಯಲ್ಲಿ ವಿಶೇಷವಾಗಿ ಮಾಡಿದ್ದಾರೆ. ಜಯತೀರ್ಥ ಗುರು ಸಾರ್ವಭೌಮರ ಬಗ್ಗೆ ಹೇಳಬೇಕು ಅಂತಂದ್ರೆ, ಯಸ್ಯ ವಾ ಕಾಮಧೇನುರ್ನ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯ ಯೋಗೀಂದ್ರಂ ಕಾಮಬಾಣ ಚಿದಂ ಸದಾ ಅಂತನ್ನುವಂತಹ ಮಾತನ್ನ ನಾವು ನೋಡ್ಲಿಕ್ಕೆ ಸಿಗ್ತದೆ. ಅಷ್ಟು ವಿಶೇಷವಾಗಿರ್ತಕ್ಕಂತಹ ಜಯತೀರ್ಥರ ಒಂದು ಕೆತ್ತನೆಯನ್ನು ಕೂಡ ಇದೆ. ಶ್ರೀಮನ್ ನ್ಯಾಯಸುಧಾ ಗ್ರಂಥವನ್ನು ಇವತ್ತಿನ ಈ ಒಂದು ಪಂಡಿತ ಸಮಾಜ ಏನು ನಾವು ನಿರ್ಮಾಣವನ್ನು ನೋಡಿದ್ದೇವೆ, ಈ ಎಲ್ಲ ನಿರ್ಮಾಣವಾದಂತಹ ಸಮಾಜ ಅವರು ಬರೆದಂತಹ ಸದ್ಗ್ರಂಥದ ಮೇಲೆಯೇ PhDಯನ್ನು ಮಾಡಿ ಸ್ವಾಮಿಗಳ ಮುಂದೆ ಅದನ್ನು ಅರ್ಪಿಸ್ತಾರೆ. ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ದಿವ್ಯ ಭವ್ಯವಾಗಿರ್ತಕ್ಕಂತಹ ಕಾರ್ಯಗಳಲ್ಲಿ ಈ ಕಾರ್ಯವು ಕೂಡ ನಡೀತಾ ಇದೆ. ಮುಂಬರುವಂತಹ ಎಲ್ಲ ಪಂಡಿತರಿಗೆ ಇದೊಂದು ಮಾರ್ಗದರ್ಶಿಯೂ ಕೂಡ ಆಗಿದೆ. ಸೊ ಆದ್ದರಿಂದ ಇಲ್ಲಿ ಗ್ರಂಥಗಳ ಅಧ್ಯಯನ ವಿಶೇಷವಾಗಿ ನಡೀತದೆ. ಪರಿಮಳದಿಂದ ಹಿಡ್ಕೊಂಡು ಎಲ್ಲ ಗ್ರಂಥಗಳ ಅಧ್ಯಯನವನ್ನ ನಡೆಸಿ ಇಲ್ಲಿ ನಾವು ಅದನ್ನು ಕಾಣ್ತೇವೆ. ಇಷ್ಟು ಅಧ್ಯಯನಶೀಲರಾಗಿರ್ತಕ್ಕಂತಹ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಜಯತೀರ್ಥರ ಒಂದು ಸ್ಮರಣೆಯಾಗಬೇಕು ಅಂತನ್ನುವಂತಹ ನಿಟ್ಟಿನೊಳಗೆ ಈ ಒಂದು ಮೂಲ ಪ್ರತಿಕೃತಿಯನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಬಂದಂತಹ ಭಕ್ತರಿಗೆ ಅಭಯವನ್ನ ಕೊಡುವಂತಹ ಜಯತೀರ್ಥರ ಅನುಗ್ರಹ ನಮಗೆ ನಿಮಗೆಲ್ಲರಿಗೂ ಕೂಡ ಆಗ್ಲಿ ಅಂತ ಹೇಳಿ ಆ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಾರೆ.